ಸ್ನೇಹಿತರೆ ನಮಸ್ಕಾರ. ಕಳೆದ ವಿಡಿಯೋದಲ್ಲಿ ನಾವು ನಿರ ಗಟ್ಟಿಯಾದ ಕಫವನ್ನು ಕರಗಿಸುವಂಥ ಹಾಗೂ ನಿರಂತರ ಕೆಮ್ಮನ್ನು ನಿಲ್ಲಿಸುವಂಥ ಕುಪ್ಪಿ ಗಿಡದ ಬಗ್ಗೆ ಮಾಹಿತಿಯನ್ನು ಒದಗಿಸಿದ್ವಿ. ಆ ಮಾಹಿತಿಯನ್ನು ನೋಡಿದಂಥ ತಾವೆಲ್ಲರೂ ಹಲವಾರು ಪ್ರಶ್ನೆಗಳನ್ನು ಕೇಳಿದ್ದೀರಿ. ಅದರಲ್ಲಿ ವಿಶೇಷವಾಗಿ ಕೇಳಿರುವಂಥದ್ದು ಕುಪ್ಪಿ ಗಿಡ ಎಲ್ಲಿ ಸಿಗ್ತದೆ, ಅದನ್ನು ಸ ನೋಡಬೇಕು ನಾವು ಅನ್ನುವಂಥ ಮಾತನ್ನು ತಾವೆಲ್ಲರೂ ಕೇಳಿದಿರಿ. ಈಗ ಕುಪ್ಪಿ ಗಿಡದ ಮುಂದೆನೆ ನಾನು ನಿಂತಿದ್ದೀನಿ. ಇಲ್ಲಿ ನೋಡಿ, ನಾಲ್ಕಾರು ಕುಪ್ಪಿ ಗಿಡಗಳು ಇದೆ. ಇದು ಅಪರೂಪವಾದ ಗಿಡವೇನಲ್ಲ, ಎಲ್ಲ ಪ್ರದೇಶದಲ್ಲೂ ಬೆಳೆಯುವಂತ ಒಂದು ವಿಶೇಷವಾದಂಥ ಸಸ್ಯ, ಸುಲಭವಾಗಿ ಬೆಳೀತಾ ಇದೆ. ನೀವು ಮನೆ ಹತ್ರ ಒಂದು ಸಸ್ಯವನ್ನ ಹಾಕಿ ಹಾಕಿದ್ರೆ ಅದು ಒಂದೇ ತಿಂಗಳಲ್ಲಿ ಬೀಜಗಳನ್ನ ಬಿಟ್ಟು ಮತ್ತೆ ಬೇರೆ ಬೇರೆ ಸಸಿಗಳು ಅಲ್ಲಿ ಬೆಳಿಲಿಕ್ಕೆ ಹುಟ್ಟಲಿಕ್ಕೆ ಕಾರಣ ಆಗ್ತದೆ. ಆದ್ರಿಂದ ಇದನ್ನ ಒಂದು ಗಿಡ ನೀವು ಮನೆ ಹತ್ರ ಸಾಕಿದ್ರೆ ಸಾಕು, ಅದು ನಿರಂತರವಾಗಿ ಸಸಿಗಳು ಹೊಸದಾಗಿ ಹುಟ್ಟುತ್ತಾನೆ ಇರ್ತವೆ. ಇಂಥ ಒಂದು ಸಸ್ಯದ ಸೊಪ್ಪನ್ನ ಉಪಯೋಗಿಸಿಕೊಂಡು ನೀವು ನಿರಂತರವಾಗಿರುವಂಥ ಕೆಮ್ಮು ಮತ್ತು ಗಟ್ಟಿಯಾಗಿರುವಂಥ ಕಫವನ್ನ ನಿಮ್ಮ ಹತ್ತಿರ ಬರದಂತೆ ತಡೆಗಟ್ಟಬಹುದು, ನಿವಾರಿಸ್ಕೋಬಹುದು ಅನ್ನುವ ಮಾತನ್ನ ತಮ್ಮೆಲ್ಲರ ಗಮನಕ್ಕೆ ಈ ಸಂದರ್ಭದಲ್ಲಿ ತರ್ತಿದ್ದೇನೆ. ಇದೊಂದು ವಿಶೇಷವಾದಂಥ ಗುಣ ಇರುವಂತ ಔಷಧಿ ಸಸ್ಯ, ಬಹಳ ಅದ್ಭುತವಾದ ಕೆಲಸವನ್ನು ಮಾಡ್ತದೆ. ಅಂತ ಗಟ್ಟಿಯಾದ ಕಫವನ್ನೇ ಕರಗಿಸಿ ಮಲದ ಮೂಲಕವಾಗಿ ಹೊರಹಾಕುವಂತ ವಿಶೇಷವಾದಂಥ ಗುಣ ಈ ಸಸ್ಯದಲ್ಲಿದೆ ಅನ್ನುವಂಥ ಮಾತನ್ನು ಮತ್ತೊಮ್ಮೆ ಹೇಳ್ತಾ, ನಿಮ್ಗೇನಾದ್ರೂ ಈ ಸಸ್ಯದ ಬೀಜ ಬೇಕು ಅಂದ್ರೆ ನಮ್ಮನ್ನ ಸಂಪರ್ಕಿಸಿದ್ರೆ ಒಂದು ಬೀಜಗಳನ್ನು ಸಹ ನಿಮಗೆ ತಲುಪಿಸುವ ವ್ಯವಸ್ಥೆಯನ್ನು ನಾವು ಮಾಡ್ತೀವಿ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಆ, ತಿಳಿಸ್ತಾ ಇದ್ದೇನೆ.